ಏನಿಲ್ಲ, ಪೆಟ್ರೋಲ್ ಟೆನ್ಷನ್ ಇಲ್ಲ, ಕರೆಂಟ್ ಟೆನ್ಷನ್ ಇಲ್ಲ, ಆರಾಮಾಗಿ ಓಡಿಸ್ಕೊಂಡು ಹೋಗಿ ಆರಾಮಾಗಿ ಮಾಡ್ಕೊ.
ಓಕೆ ಓಕೆ ಆರಾಮಾಗಿ ಬಿತ್ತನೆ ಮಾಡ್ಬೋದು ಸರ್. ಎಲ್ಲಾ ಟೈಪ್ ಬೀಜಗಳು ಬರುತ್ತಲ್ಲ?
ಹೌದೌದು, ಎಲ್ಲ ಟೈಪ್ ಬೀಜನೂ ಮಾಡ್ಕೊಂಡು ಹೋಗ್ಬೋದು.
ಓಕೆ,
ಮಕ್ಕಳಾಗ್ಲಿ ದೊಡ್ಡರಾಗ್ಲಿ ಯಾರ್ ಬೇಕಾ ಮಾಡ್ಬೋದು. ಈ
ರೈತ ಬಾಂಧವ್ರಿಗೆ ನಮಸ್ಕಾರ ಎಲ್ಲರಿಗೂ. ಸೊ ನೀವು ನೋಡ್ತಾ ಇದ್ದೀರಾ ಮಾರ್ಕೆಟ್ ಅಲ್ಲಿ ನಿಮ್ಗೆ ಇಲ್ಲಿವರೆಗೂ ನೋಡಿಲ್ಲ ಅಂತ ಅನ್ಕೋತೀನಿ. ಸೊ ನೋಡಿ, ನಿಮ್ಗೆ ಬಿತ್ತನೆ ಏನಂತಂದ್ರೆ ಯಂತ್ರ ಇದನ್ನ. ಸೊ ಇದು ಮ್ಯಾನುವಲ್ ಇರುತ್ತೆ. ಇದನ್ನ ಯಾವ್ದೇ ತರ ಪೆಟ್ರೋಲ್ ಹಾಕ್ಬೇಕು, ಡೀಸೆಲ್ ಹಾಕ್ಬೇಕು ಅನ್ನೋದಿರಲ್ಲ. ಸೊ ನೀವು ಇದ್ರಲ್ಲಿ ಏನಂತಂದ್ರೆ ಕರೆಂಟ್ ಇಲ್ಲ, ಪೆಟ್ರೋಲ್ ಇಲ್ಲ, ಡೀಸೆಲ್ ಇಲ್ಲ.
ಕರೆಂಟು ಇಲ್ಲ.
ಇದ್ರಲ್ಲಿ ನೀವು ಯಾವ್ದೇ ಬೀಜ ಹಾಕ್ಬೋದು. ಆ ನೀವು ಹತ್ತಿ ಹಾಕ್ಬೋದು, ಜೋಳ, ಏನು ಭತ್ತ, ಇನ್ನಿತರ ಯಾವ್ದೇ ಆಗ್ಲಿ ಆರಾಮಾಗಿ ಏನಂತಂದ್ರೆ ಈ ತರ ತಳ್ಕೊಂಡು ಹೋದ್ರೆ ಸೊ ಹಿಂದ್ಗಡೆಯಿಂದ ಏನಂತಂದ್ರೆ ನಿಮ್ಗೆ ಕ್ಲೋಸ್ ಆಗುತ್ತೆ, ಕ್ಲೋಸಿಂಗ್ ಕೊಟ್ಟಿರುತ್ತೆ. ನೀವು ಯಾವ ತರ ಬೇಕಾದ್ರೆ ತಗೋಬಹುದು. ಸೊ ಇಲ್ಲ ಸರ್, ನಮ್ಗೆ ಬೀಜ ಅಷ್ಟೇ ಅಲ್ಲ, ಗೊಬ್ಬರ ಹಾಕ್ಬೇಕು, ನಿಮ್ಗೆ ಏನೇ ಹಾಕ್ಬೇಕಾಯ್ತು ಅಂದ್ರೆ ಎರಡು ಟೈಪ್ ಇದೆ. ಒಂದರಲ್ಲಿ ಬೀಜ ಹಾಕ್ಬೋದು, ಒಂದ್ರಲ್ಲಿ ಗೊಬ್ಬರ ಹಾಕ್ಬೋದು.
ಗೊಬ್ಬರ.
ಸೊ ಇದೇನಂತಂದ್ರೆ ಮಾರ್ಕೆಟಿಂಗ್ ಅಲ್ಲಿ ತುಂಬಾ ಟ್ರೆಂಡಿಂಗ್ ಇದೆ. ಸಣ್ಣ ರೈತರಾಗಿರ್ಬೋದು, ಅತಿ ಸಣ್ಣ ರೈತರು, ದೊಡ್ಡ ರೈತರು, ಪ್ರತಿಯೊಬ್ಬರಿಗೂ ಬರುತ್ತೆ. ಆರಾಮಾಗಿ ಆಯಾಸ ಇಲ್ಲಾರ್ದ ಏನಂತಂದ್ರೆ ನೀವು ಆರಾಮಾಗಿ ಜಮೀನಲ್ಲಿ ಈ ತರ ಹೋಗ್ಕೊಂಡು ಬಿತ್ಕೊಂಡು ಏನಂತಂದ್ರೆ ತಗೊಂಡ್ ಹೋಗ್ಬೋದು. ಸೊ ನೋಡಿ ಕಾಣ್ತಿದೆ ನಿಮ್ಗೆ, ಈಗಂತೂ ತುಂಬಾ ಸೀಸನ್ ನಡೀತಾ ಇದೆ. ಸೊ ಯಾರಿಗೆ ಬೇಕಾಯ್ತು ಅಂದ್ರೆ ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ, ಎಲ್ಲಾನು ಕಂಪ್ಲೀಟ್ ಇನ್ಫಾರ್ಮೇಶನ್ ಕೊಡ್ತೇನೆ ನಿಮ್ಗೆ. ಸರ್ ನಮಸ್ತೆ, ನಾ ಚೆನ್ನಾಗಿದ್ದೀನಿ.
ನಮಸ್ತೆ ಅಬ್ದುಲ್ ಅವರೇ, ಆರಾಮ
ಅಗ್ರಿಶೈನ್ಗೆ ಸ್ವಾಗತ ಸರ್. ಈಗ ರೈತರಿಗಂತೂ ತುಂಬಾ ಜನ ಈಗ ಸೀಸನ್ ಇದೆ, ಬಿತ್ತಾ ಇರ್ತಾರೆ. ಬಿತ್ತನೆಯ ಯಂತ್ರ ಇದನ್ನ ಯಾವ ತರ ಇದೆ ಸರ್? ಯೂನಿಕ್ ಇದೆ ಇದನ್ನ
ಸರ್? ನನ್ನ ಹೆಸರು ಮೊಹಮ್ಮದ್ ಸುಹೇಲ್, ನಮ್ಮ ಕಂಪನಿ ಹೆಸರು ಅಗ್ರಿಶೈನ್. ಬೆಂಗಳೂರು ಗ್ರಾಮ ಅಂತ ಹೊಸಕೋಟೆ ತಾಲೂಕಲ್ಲಿ ಇದೆ. ನಮ್ಮದು ಯಾವ್ದು ಬ್ರಾಂಚಸ್ ಇಲ್ಲ, ಏನಿಲ್ಲ. ಇದು ಏನಂದ್ರೆ ಬಿದ್ನೆ ಬಿದ್ನೆ ಬೀಜ ಮಾಡೋದು ಯಂತ್ರ.
ಬಿತ್ತನೆ ಮಾಡುವಂತದ್ದು ಸರ್.
ಹೌದು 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 ಸರ್.
ಇವನು ಒಂಥರ ಡಿಫ್ರೆಂಟ್ ಆಗಿದೆ ಸರ್, ಮ್ಯಾಜಿಕ್ ತರ ಇದೆ.
ಇದೇನಂದ್ರೆ ಬೇರೆ ಇದ್ರಲ್ಲಿ ಬೀಜ ಹಾಕೊಳ್ಳೋದು, ಸಿಂಗಲ್ ಬಾಕ್ಸ್.
ಓಕೆ ಓಕೆ, ಬೀಜ.
ಒಬ್ಬೊಬ್ರು ರೈತ, ಹೌದು, ಒಬ್ಬೊಬ್ರು ರೈತರು ಹೇಳ್ತಾರೆ ಡಬಲ್ ಬಾಕ್ಸ್ ಬೇಕು, ಗೊಬ್ಬರ ಮತ್ತೆ ಬೀಜ ಹಾಕೊಳಕ್ ಅಂತಾರೆ.
ಓಕೆ,
ಗೊಬ್ಬರ ಮತ್ತೆ ಬೀಜ ಹಾಕೊಳಕ್ಕೆ ಇದು.
ಇದು ಸರ್ ಈಗ ಪೆಟ್ರೋಲ್ ಕರೆಂಟ್ ಗಿರೆಂಟ್ ಏನಿಲ್ಲ.
ಹೌದು ಹೌದು. ಕರೆಂಟ್ ಏನ್ ಬೇಡ, ಒಂದ್ ಗ್ಲಾಸ್ ಮಜ್ಜಿಗೆ ಒಂದ್ ಗ್ಲಾಸ್ ಮಜ್ಜಿಗೆ ಕುಡ್ಕೊಳ್ಳಿ, ಓಡಿಸ್ತಾ ಇರಿ ಅಷ್ಟೇ.
ಓಕೆ,
ಕರೆಂಟ್ ಇಲ್ಲ, ಏನಿಲ್ಲ, ಬ್ಯಾಟ್ರಿ ಇಲ್ಲ, ಪೆಟ್ರೋಲ್ ಇಲ್ಲ, ಏನಿಲ್ಲ. ಒಂದ್ ಗ್ಲಾಸ್ ಮಜ್ಜಿಗೆ ಒಂದ್ ಒಂದ್ ಎಕರೆ ಮಾಡ್ಬೋದು ಕೆಲ್ಸ.
ಈಸಿಯಾಗಿ ಆರಾಮಾಗಿ.
ಹೌದು ನೋಡಿ, ಎಲ್ಲಾ ಕಡೆ ಸಿಗುತ್ತೆ, ಇಲ್ಲ ಅಂತಿಲ್ಲ.
Okay ಓಕೆ
ಈ ನಮ್ಮಲ್ಲಿ ಏನ್ ಸ್ಪೆಷಲ್ ಅಂದ್ರೆ ಇದು original plastic, quality plastic.
okay
ಆದ ನಂತರ ನೋಡಿ, ಇದು ಸಣ್ಣ ಪುಟ್ಟ ಸ್ಪೇರ್ಸ್ ಇರುತ್ತೆ.
ಓಕೆ,
ರೈತರಿಗೆ ಕಷ್ಟ ಆಗುತ್ತೆ ಒಂದೊಂದ್ ಸ್ಪೇರ್ ಹುಡ್ಕೋಕಂತ.
ಹೌದು,
ಅದಕ್ಕೆ ನಾವು ಏನ್ ಮಾಡಿದ್ವಿ, ಒಂದ್ ಸೆಟ್ ಸ್ಪೇರು ಇಲ್ಲಿ ನೋಡಿ, ಎಲ್ಲ ಇಲ್ಲಿ ನೋಡಿ ಪ್ಲಾಸ್ಟಿಕ್ ಇದ್ ನೋಡಿ, ಎಲ್ಲ ಒಂದು ಸ್ಪೇರು ಫುಲ್ ಆಗಿ ಒಂದ್ ಮಿಷಿನ್ ಜೊತೆ ಒಂದ್ ಕಾಂಪ್ಲಿಕೇಟರಿ ಫ್ರೀ ಆಗಿ ಕೊಡ್ತೀವಿ, Original plastic.
ಎಲ್ಲಾನು. ಓಕೆ, ಎಲ್ಲಾನು ಕೊಟ್ಟಿದ್ದೀರಾ. ಓಕೆ, ಮಿಷನ್ ಜೊತೆ. Okay
ಆದ ನಂತರ ಇದು ಬಂದು ಮಾರ್ಕೆಟ್ ಪ್ರೈಸ್ ಈ ಕ್ವಾಲಿಟಿ ಈ ಸ್ಪೇರ್ ಸೇರಿದ್ರೆ ಹತ್ತು ಸಾವಿರ ರೂಪಾಯಿ ಆಗುತ್ತೆ.
ಓಕೆ,
ಕೇವಲ ಕೇವಲ ಏಳ್ ಸಾವಿರ ರೂಪಾಯಿ ಕೊಡ್ತೀನಿ ಸರ್, ಇದು ಬರೀ ಏಳ್ ಸಾವಿರ ರೂಪಾಯಿಗೆ.
ಬರೀ ಏಳು ಸಾವಿರ ರೂಪಾಯಿಗೆ. Okay ಓಕೆ
ಇದು ಬೇಕಾ? ಇದು ಬೇಕು, ಡಬಲ್ ಬಾಕ್ಸ್ ಬೇಕು, fertiliser come seedrill ಬೇಕಂದ್ರೆ ಈ double box ಇದು ಬೇಕಂದ್ರೆ ಎಂಟ್ ಸಾವಿರ ರೂಪಾಯಿ ಕೊಡ್ತೀನಿ.
okay okay okay, ಎಂಟು ಸಾವಿರ ರೂಪಾಯಿಗೆ
ಹನ್ನೆರಡು ಸಾವಿರ ಇದೆ, ಎಂಟ್ ಸಾವಿರ ರೂಪಾಯಿ ಕೊಡ್ತೀನಿ.
ಸರ್.
ಅದ್ ಸರ್ ಇಲ್ಲಿ ನೋಡಿ, ಇಲ್ಲೇ ಇದೆ ನೋಡಿ,
ಈಗ ಏನೇನು ಇದರಲ್ಲಿ ಸೀಡ್ಸ್ ಹಾಕ್ಬೋದು? ಓಕೆ,
ಕಡಲೆ ಬೀಜ, ಕಡಲೆ, ಆಮೇಲೆ ಇದು ಭತ್ತ, ಜೋಳ, ಗೋಧಿ ಎಲ್ಲ ಮಾಡ್ಬೋದು.
ಓಕೆ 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 okay ಎಲ್ಲ ಟೈಪ್ ಸೀಡ್ಸ್ ಹಾಕ್ಬೋದಾ?
ಇನ್ನೊಂದೇನ್ ಗೊತ್ತಾ, ಕರೆಕ್ಟ್ ಆಗಿ ನೀವು ಸೈಜ್ ಎಷ್ಟು ಬೇಕೋ ಸೈಜ್ ಸೆಟ್ ಮಾಡ್ಕೊಂಡ್ರೆ ಕರೆಕ್ಟ್ ಆಗಿ ನೋಡಿ, ಜಸ್ಟ್ ತಳ್ಕೊಂಡು ಹೋದ್ರೆ ನೋಡಿ, ಇಲ್ಲಿ ನೋಡಿ, ನೋಡಿ ಇಲ್ಲಿ ನೋಡಿ, ಇಲ್ಲಿ ಬನ್ನಿ, ಮುಂದ್ಗಡೆ ಬನ್ನಿ, ಇಲ್ಲಿ ನೋಡಿ ಒಳಗಡೆ ಬಿಲ್ ನೋಡಿ ಬೀಳ್ತಿದೆ.
ಓಕೆ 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 ಬೀಳ್ತಾ ಇದೆ ಅಲ್ವಾ?
ಇಲ್ಲಿ ನೋಡಿ, ಅದೇ ಕ್ಲೋಸು ಆಗುತ್ತೆ ಈ tyre ಇರೋದ್ರಿಂದ.
ಓಕೆ okay ಓಕೆ
ಇದು ತ್ಯಾವ ಇದ್ರೆ ಇನ್ನ ಚೆನ್ನಾಗ್ ಆಗುತ್ತೆ ಕೆಲ್ಸ ನೋಡಿ.
ಓಕೆ ಓಕೆ ಒಳಗಡೆ ಬೀಳ್ತಾ ಇರುತ್ತೆ, ಇದು ಮೇಲ್ಗಡೆ ಹಿಂದ್ಗಡೆ ಇದು ಮಾಡ್ತಾ ಹೋಗುತ್ತೆ, ಕ್ಲೋಸ್ ಮಾಡ್ತಾ ಹೋಗುತ್ತೆ.
ಹೌದೌದು ಹೌದೌದು. ನಿಮ್ಗೆ ಇಲ್ಲಿ ಇದ್ರಲ್ಲಿ ತೋರಿಸ್ತೀನಿ ನೋಡಿ, ಕ್ಲಿಯರ್ ಭೂಮಿಯಲ್ಲಿ ನಿಮಗೆ ಡಿಸ್ಟೆನ್ಸ್ ಆಗ್ಲಿ ಏನಾಗ್ಲಿ ಒಂಥರ ಕಂಪ್ಯೂಟರ್ ಸೈಜ್ ತರ ಬರುತ್ತೆ.
ಓಕೆ ಓಕೆ
ಓಕೆನಾ? ಜಸ್ಟ್ ನೋಡಿ, ಇಲ್ಲಿ ನೋಡಿ, ಅದೇ ಮುಚ್ಬಿಡುತ್ತೆ ನೋಡಿ, ಹಾಕೊಂಡು ಮುಚ್ಕೊಂಡು ಹೋಗ್ತಾರೆ.
ಓಕೆ ಓಕೆ ವೀಕ್ಷಕರೇ, ಜಮೀನಲ್ಲಿ ಇದ್ರೆ ಅದು ನೀಟಾಗಿ ಬರುತ್ತೆ.
ಹೌದು, ಆರಾಮಾಗಿ ಯೂಸ್ ಮಾಡ್ಕೊಂಡು ಹೋಗ್ಬೋದು. ಇದು ಜಸ್ಟ್ ಏನಿಲ್ಲ, ಬೇಕಾ ಒಂದ್ ಸಾವಿರ ರೂಪಾಯಿ ಅಡ್ವಾನ್ಸ್ ಮಾಡಿ ಸಾಕು.
ಓಕೆ ಓಕೆ
ಬಂದಾದ್ಮೇಲೆ ಫೋನ್ ಮಾಡ್ತಾರೆ ಕಸ್ಟಮರ್ಗೆ. Balance payment PhonePe, Google Pay ಆ ಥರ ಯಾವ ಮುಖಾಂತರ ಕಳಿಸ್ಬಿಟ್ಟು ಸ್ಕ್ರೀನ್ ಶಾಟ್ ಕಳಿಸಿ ಆರಾಮಾಗಿ ಪಡೀರಿ. A to Z manual book ಬರುತ್ತೆ,
ಓಕೆ
ಮ್ಯಾನ್ಯುವಲ್ ಬುಕ್ ಬರುತ್ತೆ.
ಓಕೆ
ಆರಾಮಾಗಿ ನೋಡಿ ಸರ್, ಇದಕ್ಕೆ ಏನ್ ಟೈಮ್ ಇಲ್ಲ ಏನಿಲ್ಲ, ಪೆಟ್ರೋಲ್ ಟೆನ್ಷನ್ ಇಲ್ಲ, ಕರೆಂಟ್ ಟೆನ್ಷನ್ ಇಲ್ಲ, ಆರಾಮಾಗಿ ಓಡಿಸ್ಕೊಂಡು ಹೋಗಿ ಆರಾಮಾಗಿ ಮಾಡ್ಕೊಂಡು.
ಓಕೆ ಓಕೆ ಆರಾಮಾಗಿ ಬಿತ್ತನೆ ಮಾಡ್ಬೋದು. ಸರ್, ಎಲ್ಲಾ ಟೈಪ್ ಬೀಜಗಳು ಬರುತ್ತಲ್ಲ?
ಹೌದೌದು, ಎಲ್ಲ ಟೈಪ್ ಬೀಜನೂ ಮಾಡ್ಕೊಂಡು ಹೋಗ್ಬೋದು.
ಓಕೆ
ಮಕ್ಕಳಾಗ್ಲಿ ದೊಡ್ಡರಾಗ್ಲಿ ಯಾರ್ ಬೇಕಾ ಮಾಡ್ಬೋದು. ಈಸಿ ಟು ಕ್ಯಾರಿ ನೋಡಿ, ಈಸಿ ಟು ಕ್ಯಾರಿ, ತಳ್ಕೊಂಡು ಆರಾಮಾಗಿ ಹೋಗ್ಬೋದು.
ಅಲ್ವಾ?
ಜಸ್ಟ್ ಸುಮ್ನೆ ತಳ್ಕೊಂಡು ಹೋಗೋ ತರ ಮಾಡ್ಕೊಂಡು ಯೂಸ್ ಮಾಡ್ಬೋದು.
ಅಷ್ಟೇ. Okay.
Okay sir, thank you.